Hi, good morning. ಇದು ಮಂಗಳವಾರ ಮತ್ತು ಬುಧವಾರದ 2 ದಿನದ vlog ಆಗಿರುತ್ತೆ. ಮಂಗಳವಾರ ಸಂಜೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳೆಲ್ಲರೂ ಮಲಗಿದ್ರು, ಒಳಗಡೆ ಬೋರ್ ಆಗ್ತಾಯಿತ್ತು. ಸೊ ಹಾಗೆ ಬಾಲ್ಕನಿಗೆ ಹೋಗೋಣ ಅಂತ ಬಾಲ್ಕನಿಗೆ ಹೋಗಿದ್ದೆ. ಅವಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಒಂದು ಬ್ಯೂಟಿಫುಲ್ ವ್ಯೂ ಅಂದರೆ ಇದು ತುಂಬ ಚೆನ್ನಾಗಿ ಕಾಣಿಸ್ತು. ದಿನ ನೋಡ್ತೀವಿ, ಆದ್ರೂ ಇವತ್ತು ಯಾಕೋ ತುಂಬ ಸ್ಪೆಷಲ್ ಅನ್ನಿಸ್ತಾ ಇತ್ತು. ಆ ರೆಡ್ ಕಲರ್ ವಾವ್, ತುಂಬ ಚೆನ್ನಾಗಿತ್ತು. ಕ್ಯಾಪ್ಚರ್ ಮಾಡಬೇಕು ಅನ್ನಿಸ್ತು, ಸೊ ಕ್ಯಾಪ್ಚರ್ ಮಾಡಿದೆ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ದ ಅಲ್ವಾ? ನೇಚರ್ ಎಷ್ಟು ಚೆನ್ನಾಗಿರುತ್ತಲ್ವ. ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿಯೇ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಒಳಗಡೆ ಬಂದು ಸ್ವಲ್ಪ ಬಟ್ಟೆಗಳಿತ್ತು ಮಿಷಿನ್ಗೆ ಹಾಕಿದ್ದೆ. ಸೊ ಅದನ್ನೆಲ್ಲ ಒಣಗಾಕ್ಬಿಟ್ಟು ಬಂದೆ. ಅದಾದಮೇಲೆ ಸ್ವಲ್ಪ ಹಣ್ಣುಗಳನ್ನ ತರಕ್ಕೆ ಕೇಳಿದ್ದೆ, ಅವರು ಹಣ್ಣುಗಳನ್ನ ತೊಗೊಬಂದಿದ್ರು. ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ನಾನು ಒಂದು ಕರ್ಬೂಜ, ಸ್ವಲ್ಪ ಏಲಕ್ಕಿ ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ತರಿಸಿದ್ದೆ. ಪಚ್ಚ ಬಾಳೆಹಣ್ಣು ನಮಗೆ ಮಿಲ್ಕ್ ಶೇಕ್ ಏನಾದರೂ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ ತರಿಸಿದ್ದೆ. ಸೊ ಪುಟ್ಟ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಮಗುಗೆ ತಿನ್ನಿಸ್ಬೋದು ಅಂತ ತರಿಸಿದ್ದೆ. ಈ ಬಿಸಿಲಲ್ಲಿ ದಿನಕ್ಕೆ ಯಾವುದಾದ್ರೂ ಒಂದು ಫ್ರೂಟ್ಸ್ ತಿಂದರೆ ತುಂಬ ಒಳ್ಳೆಯದು. ಸೊ ಅದನ್ನೆಲ್ಲ ಹಾಗೆ ಕವರಲ್ಲಿ ಬಿಟ್ಟರೆ ಬೇಗ ಕಪ್ಪಾಗತ್ತೆ ಅನ್ನೋ ರೀಸನ್ಗೆ ಅದನ್ನೆಲ್ಲ ಬೇಗ ಬೇಗ ಎತ್ತಿಟ್ಕೋತಾ ಇದ್ದೀನಿ. ನಾನು ಏಲಕ್ಕಿ ಬಾಳೆಹಣ್ಣಾಗಿರ್ಬೋದು, ಪಚ್ಚ ಬಾಳೆಹಣ್ಣಾಗಿರ್ಬೋದು ತುಂಬ ಜಾಸ್ತಿ ತರಿಸೋದಿಲ್ಲ. ಯಾಕಂದರೆ ಈ ಬಿಸಿಲಿಗಂತೂ 2 ಡೇಸ್ ಅನ್ನೋಷ್ಟೊತ್ತಿಗೆ ತುಂಬ ಕಪ್ಪಾಗಿಬಿಡುತ್ತೆ. ಸೊ ತಂದು ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಎಷ್ಟು ಬೇಕೋ ಅಷ್ಟು ತರಿಸ್ಕೊಂಡ್ರೆ ನಮಗೂ ಒಳ್ಳೇದಲ್ವ. ಸೊ ಹಾಗಾಗಿ ಸ್ವಲ್ಪನೇ ತರಿಸ್ಕೋತೀನಿ. ಅದು ಖಾಲಿ ಆದಮೇಲೆ ಮತ್ತೆ ತರಿಸ್ಕೋತೀನಿ. ದಿನ ಹೊರಗಡೆ ಹೋಗೋದ್ರಿಂದ ಬೆಂಗಳೂರಲ್ಲಿ ನಮಗೆ ಎಲ್ಲದೂ ಕೈಗೆ ಈಸಿಯಾಗಿ ಸಿಗೋದ್ರಿಂದ ಯಾವುದನ್ನು ತಂದು ವೇಸ್ಟ್ ಮಾಡೋ ನೆಸೆಸಿಟಿ ಇರೋದಿಲ್ಲ. ದಿನ ಹೊರಗಡೆ ಓಡಾಡ್ತಾ ಇರ್ತೀವಿ. ಸೊ ಯಾವಾಗ ಬೇಕೋ ಆವಾಗ ಅಷ್ಟನ್ನು ತರಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅನ್ಕೋತೀನಿ. ಸೊ ಅದಾದಮೇಲೆ ಅದೆಲ್ಲ ಎತ್ತಿಟ್ಟಿದ್ದಾದಮೇಲೆ ನಾನು ಟೀ ಮಾಡಿಕೊಂಡು ಟೀ ಕುಡ್ದಿದ್ದಾಗಿ ಸ್ವಲ್ಪ ಹೊತ್ತು TV ನೋಡಿ ಮಗು ಜೊತೆ ಆಟ ಆಡಿ ರೆಸ್ಟ್ ಮಾಡಿ ರಾತ್ರಿಗೆ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಅಡುಗೆಗೆ ನಾನಿವತ್ತು ಉಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಬೇಳೆ ಉಪ್ಪು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿಯಾಗಿ ಬೇಗ ಆಗುತ್ತೆ, ನನಗೆ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇದನ್ನು ಏನಾದರೂ ಟೈಮ್ ಇಲ್ಲ ಅಂದಾಗ ಆದಷ್ಟು ಬೇಗ ಮಾಡ್ಕೋತೀನಿ. ಇದನ್ನು ಮಾಡೋದು ತುಂಬ ಈಸಿ. ಅವರೆಬೇಳೆ ಮತ್ತು ತೊಗರಿಬೇಳೆ ಎರಡನ್ನೂ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಕಾಯಿ, ಜೀರಿಗೆ, ಸ್ವಲ್ಪ ಎಣ್ಣೆ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು, ಬೇಯೋಕೆ ಬಿಡಬೇಕು. ಸೊ ಬೆಂದಿದ್ದಾದಮೇಲೆ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಉಪ್ಪು ಹಾಕಿ, ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಒಂದು 2 ಕುದಿ ಕುದಿಸಿದ್ರೆ ಬೇಳೆ ಉಪ್ಸಾರು ರೆಡಿ ಇರುತ್ತೆ. ಸೊ ಇದಕ್ಕೆ ನಾನು ಉಪ್ಸಾರು ಖಾರ ಯಾವಾಗಲೂ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಸಾಂಬಾರು ಏನೂ ಇಲ್ಲ, ತರಕಾರಿ ಏನೂ ಇಲ್ಲ ಅನ್ನೋವಾಗ ಅರ್ಜೆಂಟಿಗೆ ಇದನ್ನು ನಾನು ಮಾಡ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ಬೇಗ ಅಡುಗೆ ಆಗಲಿ ಅಂತ ಪಕ್ಕದಲ್ಲೇ ಸಾಂಬಾರು ಮಾಡೋಕೆ ಇಟ್ಬಿಟ್ಟು ಅದ್ರ ಪಕ್ಕ ಅನ್ನನೂ ಸಮೇತ ಮಾಡೋಕೆ ಇಡ್ತಾಯಿದ್ದೀನಿ. ನೋಡಿ ಇವಾಗ ವಿಷಲ್ ಎಲ್ಲ ಹೋಗಿದೆ. ಒಂದು 3 ವಿಷಲ್ ತೆಗ್ಸಿದ್ದೀನಿ. 3 ವಿಷಲ್ ಸಾಕು, ಬರೀ ಬೇಳೆ ಅಲ್ವಾ, ಈಸಿಯಾಗಿ ಬೇಗ ಬೆಂದ್ಕೊಳ್ಳುತ್ತೆ. ನೀರು ಜಾಸ್ತಿ ಹಾಕಿದ್ರೆ ಮಸಿಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪನೇ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇಷ್ಟು ಬೆಂದಿದೆ, ಇಷ್ಟು ಬೆಂದರೆ ಸಾಕು. ಉಪ್ಸಾರಿಗೆ ಬೇಳೆ ಬೇಳೆ ಥರ ಸಿಕ್ಕಿದ್ರೆ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ, ಚೆನ್ನಾಗಿರೋದಿಲ್ಲ. ಇದನ್ನು 2 ನಿಮಿಷ ಚೆನ್ನಾಗಿ ಮಸ್ಕೊಂಡು ಆಮೇಲೆ ಅದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಇನ್ನೊಂದು 2 ಕುದಿ ಕುದಿಸಿದ್ರೆ ತುಂಬ ಚೆನ್ನಾಗಿರೋ ಟೇಸ್ಟಿಯಾಗಿರೋ ಅಂತಹ ಉಪ್ಪು ಸಾಂಬಾರು ರೆಡಿಯಾಗಿರುತ್ತೆ. ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು 2 ಕುದಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಇವತ್ತಿನ ರಾತ್ರಿ ಊಟಕ್ಕೆ ತುಂಬ ಸಿಂಪಲ್ಲಾಗಿ ಅನ್ನ, ಬೇಳೆ ಉಪ್ಸಾರು, ಜೊತೆಗೆ ಸೌತೆಕಾಯಿ ಮತ್ತು ಸೈಡಲ್ಲಿ ಕ್ಯಾರೆಟ್ ಇತ್ತು, ಇಷ್ಟೇ. ಸೊ ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸನೂ ಮಾಡಿಟ್ಬಿಟ್ಟು ನಾಳೆ ಶ್ರೀರಾಮನವಮಿ ಇರೋದ್ರಿಂದ ಬೇಗ ಏಳೋಣ ಅಂತ ಆದಷ್ಟು ಬೇಗನೆ ಮಲ್ಕೊಂಡ್ವಿ. ಪಾಪಗೆ ಊಟ ಎಲ್ಲ ಮಾಡಿಸ್ಬಿಟ್ಟು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಬುಧವಾರದ ವ್ಲಾಗ್. ಇವತ್ತು ಶ್ರೀರಾಮ ನವಮಿ ಇದ್ದಿದ್ದರಿಂದ ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಒರೆಸಿ ರಂಗೋಲಿ ಹಾಕಿ ದೇವ್ರ ಪೂಜೆನೂ ಮಾಡಿದ್ದಾದಮೇಲೆ ದೇವ್ರ ಪೂಜೆಗೆ ಇವತ್ತು ನೈವೇದ್ಯಕ್ಕೆ ನಾನು ಶ್ರೀರಾಮ್ಗೆ ಶ್ರೇಷ್ಠವಾಗಿ ಕೋಸಂಬರಿ ಬೆಲ್ಲದ ಪಾನಕ ಅಂತ ಹೇಳ್ತಾರೆ. ನಮ್ಮ ಕಡೆ ಎಲ್ಲ ಬೆಲ್ಲದ ಪಾನಕನ ಮಾಡ್ತಾರೆ. ಸೊ ಹಾಗಾಗಿ ನಾನು ಯಾವಾಗಲೂ ನಮ್ಮ ಕಡೆ ಇರೋದನ್ನೇ ಫಾಲೋ ಮಾಡೋದ್ರಿಂದ ಬೆಲ್ಲದ ಪಾನಕನ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ. ವರ್ಷಕ್ಕೆ ಒಂದು ಸತಿನಾದರೂ ಈ ಥರ ಪಾನಕ ಕುಡಿಲೇಬೇಕು ಅಂತ ಅನಿಸುತ್ತೆ. ನಾವು ಊರುಗಳಿಗೆಲ್ಲ ಹೋದಾಗ ತುಂಬ ಜೋರಾಗಿ ಮಾಡ್ತಾರೆ ಊರುಗಳಲ್ಲಿ. ಸೊ ಇದೇ ಥರ ಬೆಲ್ಲದ ಪಾನಕನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಇದನ್ನೇ ಯಾವಾಗಲೂ ಫಾಲೋ ಮಾಡ್ತೀನಿ. ಹೆಸರುಬೇಳೆ ಕೋಸಂಬರಿಗೆ 1 ಅವರ್ ಮೊದಲೇ ಹೆಸರುಬೇಳೆನ ನೆನೆಸಿ ಇಟ್ಟಿದ್ದೆ ನಾನು. ಅದಕ್ಕೆ ಸ್ವಲ್ಪ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಿಂಬೆಹಣ್ಣು, ಪೆಪ್ಪರ್ ಪೌಡರ್ ಮತ್ತು ಉಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಕೋಸಂಬರಿ ರೆಡಿ ಆಗುತ್ತೆ. ಇದಕ್ಕೆ ಹಸಿ ತೆಂಗಿನಕಾಯಿನ ಹಾಕ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನಾನಿವಾಗ ಬಿಸಿಲು ಜಾಸ್ತಿ ಹೊತ್ತು ಹಸಿ ತೆಂಗಿನ ತುರಿ ಇರೋದಿಲ್ಲ ಅನ್ನೋ ರೀಸನಿಗೆ ಹಾಕಿಲ್ಲ. ಮತ್ತು ನಮ್ಮನೇಲಿ ಅಷ್ಟೊಂದು ಯಾರಿಗೂ ಇಷ್ಟ ಆಗೋದಿಲ್ಲ, ನನಗೆ ಮಾತ್ರ ತುಂಬ ಇಷ್ಟ ಆಗುತ್ತೆ ಹಸಿ ತೆಂಗಿನ ತುರಿ ಹಾಕಿದ್ರೆ. ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಬೆಲ್ಲದ ಪಾನಕನೂ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ನಿಮಗೆ ಎಷ್ಟು ಪಾನಕ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್, ನಾನು ಏಲಕ್ಕಿ ಪೌಡರ್ ಖಾಲಿಯಾಗಿತ್ತು, ಸೊ ಮನೇಲೇ ಏಲಕ್ಕಿ ಪೌಡರ್ನ ಮಾಡಿದ್ದೆ. ಬರೀ ಏಲಕ್ಕಿ ಹಾಕಿ ಗ್ರೈಂಡ್ ಮಾಡಿದ್ರೆ 3-4 ಏಲಕ್ಕಿ ಗ್ರೈಂಡ್ ಆಗೋದಿಲ್ಲ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಸಕ್ಕರೆ ಒಳಗಡೆ ಏಲಕ್ಕಿನ ಹಾಕಿಬಿಟ್ಟು ಗ್ರೈಂಡ್ ಮಾಡಿದ್ದೆ. ಸೊ ಅದು ಚೆನ್ನಾಗಿ ಪುಡಿಯಾಗಿತ್ತು. ಈಗ ನಾನು ಹಾಕಿದ್ದು ಏಲಕ್ಕಿ ಪೌಡರ್, ಅದಕ್ಕೆ ಒಂದು 2 ಚಮಚದಷ್ಟು ಸಕ್ಕರೆನ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಬೆಲ್ಲನ ಕರಗಿಸಿ ಅದ್ರ ನೀರನ್ನು ಅದಕ್ಕೆ ಆ್ಯಡ್ ಮಾಡಬೇಕು. ನಾನು ಯಾವಾಗಲೂ ಬೆಲ್ಲದ ಪಾಕ ಮಾಡಿ ಇಟ್ಕೊಳ್ಳೋದ್ರಿಂದ ನಾನು ಆ ಪಾಕನ ಹಾಕಿ ಮಿಕ್ಸ್ ಮಾಡಿಕೊಂಡೆ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಲಾಸ್ಟಲ್ಲಿ ಅದಕ್ಕೆ ಒಣ ಶುಂಠಿ ಪೌಡರ್ನ ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ಬೆಲ್ಲದ ಪಾನಕ ರೆಡಿಯಾಗಿರುತ್ತೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Thank you. Jai Shriram.